ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja ಅಡುಗೆ ಮನೆ ಚಾನಲ್. ಇವತ್ತಿನ ರೆಸಿಪಿ ಸೂಪರ್ ಆಗಿರುವಂಥ ಸಖತ್ತಾಗಿರುವಂಥ ಒಂದು ರೆಸಿಪಿನ ತೊಗೊಂಬಂದಿದ್ದೀನಿ. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಈ ಬೇಸಿಗೆ ದಿನದಲ್ಲಿ ಈ ರೀತಿ ಮಧ್ಯಾಹ್ನ ಊಟ ತಿಂದರೆ ತುಂಬಾ ಹೊಟ್ಟೆಗೆ ತಂಪಾಗಿರುತ್ತೆ. ಬನ್ನಿ, ಇದು ರೆಸಿಪಿ ಏನಂತ ತೋರಿಸ್ತೀನಿ. ಏನೆಲ್ಲ ಈ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ ಅಂತ ನೋಡಿ. ರೆಸಿಪಿಗಳಂತೂ ಸೂಪರಾಗಿದೆ. ಇಲ್ಲಿ ನಾನು ಎರಡು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವಾಗ ನಾವು ರೆಸಿಪಿನ ರೆಡಿ ಮಾಡೋಣ. ಫಸ್ಟು ಇಲ್ಲಿ ನಾನು ಒಂದು ಗ್ಲಾಸ್ನ ನೀರನ್ನ ಈ ಕಡಾಯಿ ಇಟ್ಕೊಂಡು ನೀರನ್ನ ಹಾಕೋತಾ ಇದ್ದೀನಿ. ಇದೇ ಗ್ಲಾಸ್ ಅಳತೆ ಹಿಟ್ಟು ಕೂಡ ನಾನು ತಗೋತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಕಾಯೋವರೆಗೂ ಬಿಟ್ಬಿಡಿ. ನೀರು ಕಾದ್ಮೇಲೆ ನಾವು ಯಾವ ಅಳತೆಯಲ್ಲಿ ನೀರು ತೊಗೊಂಡಿದ್ದೀವಿ ನೋಡಿ, ಅದೇ ಗ್ಲಾಸ್ ಅಳತೆಯಲ್ಲಿ ಒಂದು ಗ್ಲಾಸು ನಾನು ಇಲ್ಲಿ ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ರಾಗಿ ಹಿಟ್ಟು ನಿಮಗೆ ಗೊತ್ತಿದ್ದಂಗೆ ಎಷ್ಟು ತಂಪು, ಎಷ್ಟು ಒಳ್ಳೆಯದು ಆರೋಗ್ಯಕ್ಕಂತ ಗೊತ್ತು. ಇದರಿಂದ ಗಂಜಿ ಮಾಡಿ ಕುಡಿತಾರೆ, ಮುದ್ದೆ ಮಾಡಿ ತಿಂತಾರೆ, ಹಾಗೆ ರೊಟ್ಟಿ ಮಾಡಿ ತಿಂತಾರೆ. ಸೂಪರಾಗಿರುತ್ತೆ. ಹಾಗೆ ದೇಹಕ್ಕಂತೂ ತುಂಬಾ ತಂಪು, ಹಾಗೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದನ್ನು ನಾನು ಯಾವ ರೀತಿ ಮಾಡಿ ತೋರಿಸ್ತೀನಿ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಗಂಟು ಉಳ್ಕೊಂಡ್ರೆ ಪರವಾಗಿಲ್ಲ. ಆಮೇಲೆ ನಾವು ಜೋಳದ ಹಿಟ್ಟು ಗೋಧಿ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಆ ರೀತಿ ನಾದ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಹಿಟ್ಟನ್ನು ರೆಡಿ ಆಗುತ್ತೆ. ಇವಾಗ ನೋಡಿ, ನೀಟಾಗಿ ಅದನ್ನು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಹಿಟ್ಟನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಗ್ಯಾಸ್ ಆಫ್ ಮಾಡಿಕೊಂಡು ನೋಡಿ, ಇವಾಗ ಸ್ವಲ್ಪ ಮೆತ್ತಗಾಗಿದೆ. ಇದನ್ನು ಒಂದು 5 ನಿಮಿಷ ನಾವು ಆರಕ್ಕೆ ಹಾಗೆ ಬಿಟ್ಬಿಡೋಣ. ಒಂದು 5 ನಿಮಿಷ ಇರಲಿ ಇದು. ಆರಕ್ಕೆ ಬಿಟ್ಟು ಇಲ್ಲಿ ಪಲ್ಯನ ರೆಡಿ ಮಾಡ್ಕೊಳ್ಳೋಣ, ಅದು ತಣ್ಣಗಾಗೋವರೆಗೂ. ಇಲ್ಲಿ ನೋಡಿ, ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ ಒಂದು 2 ಸ್ಪೂನಷ್ಟು. ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಯಲ್ಲಿ. ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಈ ಈರುಳ್ಳಿ ಪಲ್ಯ ಅಂತೂ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಹಾಗೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಮತ್ತು ಅಚ್ಕಾರದ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಪಲ್ಯ ಅಂತೂ ತಿಂದ್ಬಿಟ್ರೆ ಹೇಳ್ತೀರಾ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮಸಾಲ ನಾನು ಯಾವುದೋ ಒಂದು ಮಸಾಲೆ ಕೂಡ ನಾನಿಲ್ಲಿ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ತಾ ಇರುವಂಥದ್ದು. ಬೇಸಿಗೆ ದಿನದಲ್ಲಿ ಮಸಾಲೆ ತಿನ್ನೋದಾಗಲಿ ಹುಳಿ ತಿನ್ನೋದಾಗಲಿ ತುಂಬಾ ಡೇಂಜರು. ಅದಕ್ಕೋಸ್ಕರ ಸಿಂಪಲ್ಲಾಗಿ ಈ ರೀತಿ ಸೌತೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಸೌತೆಕಾಯಿ ಕೂಡ ದೇಹಕ್ಕೆ ಎಷ್ಟು ತಂಪು ಅಂತ ನಿಮಗೆ ಗೊತ್ತು. ಅದಕ್ಕೋಸ್ಕರ ಸೌತೆಕಾಯಿ ಪಲ್ಯ ಮತ್ತು ರಾಗಿ ರೊಟ್ಟಿ ಸೂಪರಾಗಿರುತ್ತೆ. ನೀರು ಹಾಕಿ ಒಂದು 5 ನಿಮಿಷ ಅದನ್ನು ಕುದಿಯೋಕ್ಕೆ ಹಾಗೆ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇದು ತಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾದ್ಕೊಳ್ಳೋಣ. ಸ್ವಲ್ಪ ಬಿಸಿ ಇದೆ, ಕೈಗೆ ನೀರು ತಾಗಿಸ್ಕೊಂಡು ತಾಗಿಸ್ಕೊಂಡು ಸ್ವಲ್ಪ ನಾದ್ಕೊಳ್ಳಿ. ಒಮ್ಮೆ ಕೈಗೆ ಹಿಟ್ಟಲ್ಲಿ ಕೈಯಾಗಿ ಹಿಚ್ಕಕ್ಕೆ ಹೋಗ್ಬೇಡಿ, ಯಾಕಂದರೆ ಬಿಸಿ ತಾಗ್ಬಿಟ್ರೆ ತುಂಬಾ ಕೈ ಉರಿ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಕೈಗೆ ಮೆತ್ತಗೆ ನಾದ್ಕೊಳ್ಳಿ. ತುಂಬ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಕೈಗೆ ಮಾತ್ರ ನೀರು ತಾಗಿಸ್ಕೊಂಡು ಹಿಟ್ಟನ್ನು ನೀಟಾಗಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಟ್ಟು ಸಾಫ್ಟಾಗಿ ಬರಬೇಕು. ನಮಗೆ ಚಪಾತಿ ಹಿಟ್ಟು ಯಾವ ರೀತಿ ಬರುತ್ತೋ ಆ ರೀತಿ ಸಾಫ್ಟಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ನಮಗೆ ಹಿಟ್ಟು ರೆಡಿಯಾಗಿದೆ.
ಇವಾಗ ಇದನ್ನು ನಾವು ಚಪಾತಿಗೆ ಅಥವಾ ರೊಟ್ಟಿ ನೀವೇನು ಅನ್ಬೋದು, ಸೂಪರಾಗಿರುತ್ತೆ ಇದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಕಡೆ ಪಲ್ಯ ಕೂಡ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸೌತೆಕಾಯಿ ಪಲ್ಯ ಸೂಪರಾಗಿ ರೆಡಿಯಾಗುತ್ತೆ. ಖಂಡಿತ ಈ ರೀತಿ ನೀವು ಪಲ್ಯ ರೆಡಿ ಮಾಡಿ ನೋಡಿ ಒಂದು ಸತಿ, ಸೂಪರಾಗಿ ಬರುತ್ತೆ. ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಮಸಾಲ ಏನು ತಿನ್ನಲ್ಲ ಅನ್ನೋರು ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಏನು ಇಷ್ಟು ಪುಡಿ ಪುಡಿ ಇದೆ ಅಂತ ನೀವು ನೋಡ್ಬೋದು. ಕೊತ್ತಂಬರಿ ಬೇಸಿಗೆ ದಿನದಲ್ಲಂತೂ ನೀವು ಎಷ್ಟೇ ತೊಗೊಂಬಂದಿಟ್ರು ಒಣಗೋಗ್ಬಿಡುತ್ತೆ, ಬಾಳಿಕೆ ಬರೋದೇ ಇಲ್ಲ, ಹಸಿಯಾಗಿ ಹಾಗೆ ಉಳ್ಕೊಳ್ಳಲ್ಲ. ಫ್ರಿಜ್ ಇದ್ದರೆ ಇಡ್ಬೋದು, ಫ್ರಿಜ್ ಇಲ್ಲದೆ ಇರೋರು ಈ ರೀತಿ ಮಾಡಿ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಗಮನ ಕೂಡ ಹಾಗೆ ಇರುತ್ತೆ. ಕೊತ್ತಂಬರಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಹಸಿರಾಗಿ ಕಲರ್ಫುಲ್ಲಾಗಿ ಚೆನ್ನಾಗಿ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿನ ತೊಗೊಂಬಂದು ನೀಟಾಗಿ ತೊಳೆದು ಎಲೆ ಎಲೆ ಎಲ್ಲ ಬಿಡಿಸ್ಕೊಂಡು ಒಂದು ಪೇಪರ್ ಮೇಲೆ ಹಾಕಿ ನೀವು ಒಣಗಿಸ್ಕೊಂಡು ಈ ಥರ ನೀವು ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಕೊತ್ತಂಬರಿ ಫ್ರಿಜ್ ಇಲ್ಲ ಅನ್ನೋರು, ಫ್ರಿಜ್ ಇದ್ದವರು ಇಟ್ಕೊತೀರೋ ಓಕೆ, ಫ್ರಿಜ್ ಇಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಫ್ರಿಜ್ ಇಲ್ಲ, ನಾನು ಅದಕ್ಕೆ ಈ ರೀತಿ ಮಾಡಿ ನಾನು ಅದನ್ನು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಕರಿಬೇವು ಕೂಡ ಇದೇ ರೀತಿ ನೀವು ಮಾಡಿ ಇಟ್ಕೋಬೋದು. ಇವಾಗ ಅದನ್ನೆಲ್ಲ ರೆಡಿಯಾಗಿದೆ ಕಂಪ್ಲೀಟಾಗಿ. ಪಲ್ಯ ಸೈಡಿಗೆ ಇಟ್ಬಿಡೋಣ. ಇವಾಗ ನೋಡಿ ರೊಟ್ಟಿ ಮಾಡೋಕ್ಕೆ ತವ ಇಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಉಂಡೆನ ತಗೋತಾ ಇದ್ದೀನಿ. ನೋಡಿ ಈ ರೀತಿ ನೀವು ಚಿಕ್ಕದಾಗಿ ತೆಳುವಾಗಿ ಮಾಡ್ಕೋತಿದ್ರೆ ಚಿಕ್ಕ ಚಿಕ್ಕ ಉಂಡೆನ ಮಾಡಿಕೊಂಡು ನೋಡಿ ನಾನಿಲ್ಲಿ ಜೋಳದ ಹಿಟ್ಟು ಹಚ್ತಾ ಇದ್ದೀನಿ, ನೀವು ರಾಗಿ ಹಿಟ್ಟು ಕೂಡ ಹಚ್ಕೋಬೋದು. ಇವಾಗ ನಾನು ಅದರಿಂದ ತೀಡ್ತಾ ಇದ್ದೀನಿ. ಚಪಾತಿ ಥರ ಮಾಡ್ಕೊಂಬಿಡಿ, ತುಂಬಾ ಸಾಫ್ಟಾಗಿ ಬರುತ್ತೆ, ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ರೌಂಡಾಗಿ ನಾವು ನೋಡಿ ರೊಟ್ಟಿ ರೆಡಿ ಆಯಿತು. ತುಂಬ ತೆಳು ಮಾಡಿಕೊಂಡ್ರೆ ಈ ಥರ ಸ್ವಲ್ಪ ಕಷ್ಟ ಆಗುತ್ತೆ ಎತ್ತಾಕೋಕ್ಕೆ. ಇವಾಗ ನೋಡಿ ತವದಲ್ಲಿ ನಾನು ಹಾಕ್ತಾಯಿದ್ದೀನಿ, ಕರೆಕ್ಟಾಗಿ ರೊಟ್ಟಿ ರೆಡಿಯಾಗಿದೆ. ಇವಾಗ ಒಂದು ಸೈಡು ಸ್ವಲ್ಪ ಬೆಂದ ಮೇಲೆ ಮತ್ತೆ ಇನ್ನೊಂದು ಸೈಡು ನೀವು ಅದನ್ನು ತಿರುಗಿಸಿ ಹಾಕ್ಕೊಳ್ಳಿ. ಚೆನ್ನಾಗಿ ಉಬ್ಬಿ ಬರುತ್ತೆ, ಕೆಲವೊಂದು ಉಬ್ಬಲ್ಲ, ಕೆಲವೊಂದು ಉಬ್ಬುತ್ತೆ, ಆದರೆ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ, ರುಚಿ ಕೂಡ ಸೂಪರಾಗಿರುತ್ತೆ. ಈ ಬೇಸಿಗೆ ದಿನದಲ್ಲಿ ಈ ರಾಗಿ ರೊಟ್ಟಿ ತಿನ್ನೋದ್ರಿಂದ ದೇಹ ತಂಪಾಗಿರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನಾವು ಬೇಸಿಗೆ ದಿನದಲ್ಲಿ ತಂಪಾಗಿರುವಂಥದ್ದು ಊಟ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ಇದು ನೋಡಿ ರೊಟ್ಟಿ ಉಬ್ಬಿ ಬರ್ತಾಯಿದೆ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇವಾಗ ನೋಡಿ ಎರಡು ಸೈಡು ನಾನು ರೊಟ್ಟಿನ ಬೇಯಿಸ್ಕೊಂಡಿದ್ದೀನಿ. ಇದೇ ರೀತಿ ನಾನು ಎಲ್ಲ ರೊಟ್ಟಿನೂ ರೆಡಿ ಮಾಡ್ಕೋತೀನಿ. ಸೂಪರಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟಾಗ್ತಾಯಿದೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಇಷ್ಟಪಡ್ತಾರೆ. ನಾನು ಒಂದು ಪ್ಲೇಟಲ್ಲಿ ಕಟ್ ಮಾಡಿ ತೊಗೊಂಡಿದ್ದೆ, ಯಾಕಂದರೆ ಮಕ್ಕಳಿಗೆ ಹಿಂಗಿಂಗು ಮಾಡಾಕಿದ್ರೆ ಫಸ್ಟೇ ಬ್ಲ್ಯಾಕ್ ಕಲರ್ ಇರುತ್ತೆ ರೊಟ್ಟಿ, ತಿನ್ನಲ್ಲ. ಅದಕ್ಕೋಸ್ಕರ ಪ್ಲೇಟೆಲ್ಲ ಕಟ್ ಮಾಡಿ ಈ ರೀತಿ ರೌಂಡಾಗಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ರೀತಿ ಮಾಡಿದ್ದೀನಿ. ನೀವು ಕೂಡ ಮಕ್ಕಳಿಗೋಸ್ಕರ ಈ ರೀತಿ ಮಾಡಿ ಕೊಡ್ಬೋದು. ಇಲ್ಲಿ ಸೌತೆಕಾಯಿ ಪಲ್ಯ ಮತ್ತು ರಾಗಿ ರೊಟ್ಟಿ, ಮಜ್ಜಿಗೆ ಮತ್ತು ಕಟ್ ಮಾಡಿರುವಂಥ ಸೌತೆಕಾಯಿ ಮತ್ತು ಇಲ್ಲಿ ನಾನು ರಾಗಿ ರೊಟ್ಟಿ ಮೇಲೆ ಈ ರೀತಿ ಮಕ್ಕಳಿಗೆ ತುಪ್ಪ ಹಾಕಿ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿ ಬರುತ್ತೆ.
ಈರುಳ್ಳಿ, ಸೌತೆಕಾಯಿ ಸೈಡಿಗೆ ಇಟ್ಟು ಉಪ್ಪಿನಕಾಯಿ ಮತ್ತು ಹುಣಸಿಕಾಯಿ ಹಿಂಡಿನ ಹಾಕಿದ್ದೀನಿ. ಸೂಪರಾಗಿದೆ ನೋಡಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ ಮನೆಯಲ್ಲಿ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ಹೊಸ ರೆಸಿಪಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಇಟ್ಕೊಂಡ್ರೆ ನಾವು ಹಾಕೋ ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಒಳ್ಳೊಳ್ಳೆ ರೆಸಿಪಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಿಂದೆ ಹಿಂದೆ ವಿಡಿಯೋ ಇದ್ದಾವೆ, ನೋಡ್ಕೊಂಬನ್ನಿ. ಯಾರಾದರೂ ನೋಡಿಲ್ಲ ಅಂದರೆ ಒಳ್ಳೊಳ್ಳೆ ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಅಡುಗೆ ಅಂತೂ ತುಂಬಾ ಇದೆ, ಹಾಕಿದ್ದೀನಿ. ಉತ್ತರ ಕರ್ನಾಟಕ ಕಡೆ ಅಡುಗೆ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಅದಕ್ಕೋಸ್ಕರ ಹಳೆ ಕಾಲದ ರೆಸಿಪಿಗಳು ತುಂಬಾ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಇವಾಗಂತೂ ರಾಗಿ ರೊಟ್ಟಿ ಮತ್ತು ಸೌತೆಕಾಯಿ ಪಲ್ಯ ಅಂತೂ ಸೂಪರಾಗಿದೆ ಫ್ರೆಂಡ್ಸ್. ನಿಮಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಹೊಸ ವಿಡಿಯೋದೊಂದು ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.